ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜಿಲ್ಲೆ 317 ಲಯನ್ಸ್ ಇಂಟರ್ನ್ಯಾಷನಲ್, ನಮ್ಮ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಮೆಗಾ ಸಿಟಿ ವತಿಯಿಂದ ಇವತ್ತು ನೆಲೆ ನರೇಂದ್ರ ಫೌಂಡೇಶನ್ ಅಲ್ಲಿ ನಾವು ಇಲ್ಲಿರ್ತಕ್ಕಂಥ ಮಕ್ಕಳನ್ನ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಜಿ ಮೋಹನ್ ರವರ ಕನಸಿನಂತೆ ಅವರು ಏನಂದ್ರೆ, ಆದಷ್ಟು ನಾವು ರೂರಲ್ ಚಿಲ್ಡ್ರನ್ಗೆ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಮೆಗಾ ಸಿಟಿ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ನಮ್ಮ ಹಿರಿಯರು ಎಲ್ಲರೂ ಸೇರ್ಕೊಂಡು ಈ ನೆಲೆ ನರೇಂದ್ರ ಫೌಂಡೇಶನ್ ಇರ್ತಕ್ಕಂಥ 11 ಜನ, ಈ ತಿಂಗಳಲ್ಲಿ ಬಂದಿರತಕ್ಕಂಥ 11 ಜನ ಮಕ್ಕಳ ಹುಟ್ಟು ಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದೀವಿ. ಇದನ್ನ ನಾವು ಪ್ರತಿ ತಿಂಗಳು ಮಾಡ್ಕೊಂಡು ಬರ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚೆಚ್ಚು ಮಾಡ್ಬೇಕಂತ ಅನ್ಕೊಂಡಿದೀವಿ.
ಸರ್, ಇದು ನೂತನ ಜಿಲ್ಲಾ ರಾಜ್ಯಪಾಲರ ಆದೇಶನ ಸರ್ ಇದು?
ಇದು ನೂತನ ರಾಜ್ಯಪಾಲರ ಆದೇಶ ಅಲ್ಲ, ಅವರ ಕನಸಿನ ಕೂಸು. ಯಾಕಂದ್ರೆ ಅವ್ರು ಏನಂದ್ರೆ, ಅವ್ರು ಆದಷ್ಟು ರೂರಲ್ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು ಅಂತ ಮತ್ತು ಸೈನಿಕರ ಫ್ಯಾಮಿಲಿಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಇರೋದ್ರಿಂದ ನಮ್ಮ ಕ್ಲಬ್ ಸಹ ಇದಕ್ಕೆ ಸ್ಪಂದಿಸಿ ನಾವೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಮಕ್ಕಳು ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರ್ತಾರೆ. ಅವರಿಗೆ ಏನೋ ಒಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂತ ನಾವು ನಮ್ಮ ಒಂದು ಕ್ಲಬ್ಬಿನ ಮುಖಾಂತರ ಮಾಡ್ತಾ ಇದ್ದೀವಿ.
ಸರ್, ಏನ್ ಉಡುಗೊರೆ ಕೊಟ್ಟು ಸಿಹಿ ಕೊಡೋದು ಮುಖ್ಯನಾ, ಆಚರಣೆ ಮಾಡ್ತಾ ಇದ್ದೀರಾ?
ಉಡುಗೊರೆ ಕೊಡೋದು ಹೆಚ್ಚಲ್ಲ ಸರ್, ಅವರಿಗೆ ಆ ಹುಟ್ಟುಹಬ್ಬ ಆಚರಣೆ ಮಾಡೋದು ಬಹಳ ಮುಖ್ಯ ಸರ್.